ಬಿ ಎನ್ ಪ್ರಹ್ಲಾದ್ ರೆಡ್ಡಿ ಅಂತ. ನಾನು ಕಲ್ಯಾಣ ಕರ್ನಾಟಕ ಮಾಜಿ ಅರೆಸೇನಾ ಸಂಘದ ಜನರಲ್ ಸೆಕ್ರೆಟರಿ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಫಸ್ಟ್ ಮೊದಲಿಗೆ ಜೈ ಜವಾನ್ ಜೈ ಕಿಸಾನ್, ಬಲೋ ಭಾರತ್ ಮಾತಾ ಕಿ ಜೈ. ಸರ್, ಇವತ್ತಿನ ದಿವಸ ನಾವು ಜುಲೈ ಇಪ್ಪತ್ತಾರರಂದು ಕಾರ್ಗಿಲ್ ವಿಜಯೋತ್ಸವ ಅಂತ ಮಾಡ್ತೀವಿ. ಯಾಕೆ ಮಾಡ್ತೀವಿ? ಯಾ ಕಾರ್ಗಿಲ್ ವಿಜಯೋತ್ಸವ ಅಂದ್ರೆ ಏನು? ಭಾರತವು ಪಾಕಿಸ್ತಾನದಿಂದ ಎರಡು ಕಿಲೋಮೀಟರ್ ದೂರದಲ್ಲಿ ಇರುವಂತಹ ಒಂದು ಜಾಗವನ್ನು ಅಕ್ವೈರ್ ಮಾಡಿತ್ತು. ಕಾರ್ಗಿಲ್ ಎಂಬ ಜಾಗವನ್ನು ಅಕ್ವೈರ್ ಮಾಡಿದಂತ ಯುದ್ಧದಲ್ಲಿ ಪಾಕಿಸ್ತಾನವನ್ನು ಸೋಲಿಸಿ ಆ ಜಾಗವನ್ನು ನಮ್ಮ ಭಾರತ ಸೈನಿ ಸೈನಿಕರು ವಶಪಡಿಸಿಕೊಂಡಿರ್ತಾರೆ. ಅದರಿಂದ ನಾವು ಆ ಆ ದಿವಸವನ್ನು ನಾವು ವಿಜಯ ದಿವಸ ಅಂತ ಕಾಯ್ತೀವಿ. ಅದು ಆ ಆ ಜಾಗ ಎಲ್ಲಿತ್ತಪ್ಪ ಅಂದ್ರೆ ಪಾಕಿಸ್ತಾನದ ಅದು ಭಾರತ ಭಾರತದ ಹದಿನಾರು ಸಾವಿರದ ಐನೂರು ಅಡಿಗಳ ಎತ್ತರದಲ್ಲಿರುವಂತಹ ಒಂದು ಪ್ರದೇಶ ಕಾರ್ಗಿಲ್ ಎಂಬುದು. ಅದು ಐದು ಸಾವಿರ ಮೀಟರ್ ಅಂದ್ರೆ ಹದಿನಾರು ಸಾವಿರದ ಐನೂರು ಅಡಿ ಅಂದ್ರೆ ಐದು ಐದು ಸಾವಿರ ಕಿಲೋಮೀಟರ್ ಅದು. ಆ ಜಾಗವನ್ನು ಅಲ್ಲಿ ನಮ್ಮ ಬ- ಅದು ಆಕ್ಚುಲಿ ಭಾರತದ ಆ ಬಾ ಜಾಗವನ್ನು ಪಾಕಿಸ್ತಾನವರು ಅಕ್ವೈರ್ ಮಾಡ್ಕೊಂಡಿದ್ರು. ಅವರು ಏನು ಯಾಕೆ ಅಕ್ವೈರ್ ಮಾಡ್ಕೊಂಡಿದ್ರು ಅಂದ್ರೆ ಅದು ಸರ್ದಿ ಅದು ಸರ್ದಿ ಸಮಯದಲ್ಲಿ ಅಂದ್ರೆ ಒಂದು ಸಮರ್ ಇದೆ ಇದರಲ್ಲಿ ಡಿಸೆಂಬರ್ ಜನವರಿಯಲ್ಲಿ ಆ ಒಂದು ಇದಿರ್ತಿತ್ತು ಅಂಡರ್ ಗ್ರೌಂಡ್ ಅಂಡರ್ ಗ್ರೌಂಡ್ ಅಲ್ಲಿ ಇರೋ ಇರೋದಕ್ಕೋಸ್ಕರ ಆ ಜಾಗವನ್ನು ತಗೊಂಡಿದ್ರು. ಅದು ಸುಮಾರು ಎರಡು ಕಿಲೋಮೀಟರ್ ದೂರದ ಡಿಸ್ಟೆನ್ಸ್ ಅಲ್ಲಿ ಇತ್ತದು ಆ ಜಾಗ. ಆ ಜಾಗದಲ್ಲಿ ಪೂರ್ವ ಪಾಕಿಸ್ತಾನದಲ್ಲಿ ಅಕ್ವೈರ್ ಮಾಡ್ಕೊಂಡಿದ್ರು ಅವರು. ಅಲ್ಲಿ ಬರ್ತಾ ಬರ್ತಾ ನಮ್ಮ ಭಾರತದ ಎಂಟು ಕಿಲೋ ಹತ್ತು ಕಿಲೋಮೀಟರ್ ಜಾಗವನ್ನು ಸಹ ಅವರು ಅಕ್ವೈರ್ ಮಾಡ್ಕೊಂಡಿದ್ರು. ಎಲ್ ಎಲ್ ಒ ಸಿ ಅಂತ ಎಲ್ ಒ ಸಿ ಅಂತ ಆ ಜಾಗವನ್ನು ಸಹ ಅವನು ಅಕ್ವೈರ್ ಮಾಡ್ಕೊಂಡಿದ್ರು. ಅದರಿಂದ ಆ ಜಾಗವನ್ನು ಪಡೆಯಲು ನಾವು ಆ, ಭಾರತ ಭಾರತವು ಪಾಕಿಸ್ತಾನದ ಮಧ್ಯೆ ಯುದ್ಧ ಮಾಡಬೇಕಾಯಿತು. ಕಾರಣಾಂತರಗಳಿಂದ ಯುದ್ಧ ಮಾಡಿ ನಮ್ಮ ಜಾಗವನ್ನು ನಾವು ಪಡ್ಕೊಳ್ಳೋಕೆ ನಾವು ಮಾಡ್ಕೊಂತೀವಿ ಅನ್ನೋ ಉದ್ದೇಶದಿಂದ ಪಡ್ಕೊಂಡ್ವಿ. ಆ ಸಮಯದಲ್ಲಿ ನಮ್ಮ ಭಾರತದ ಐನೂರ ಇಪ್ಪತ್ತೇಳು ಸೈನಿಕರು ಹುತಾತ್ಮರಾದರು ಸರ್. ಆ ಸಮಯದಲ್ಲಿ ಅವರು ಅವ- ಪಾಕಿಸ್ತಾನದ ಸೈನಿಕರು ನಾನ್ನೂರರಿಂದ ನಾಲ್ಕು ಸಾವಿರ ಜನ ಸ- ಜನ ಸೈನಿಕರು ಹುತಾತ್ಮರಾದರು ಸರ್ ಆ- ಆ- ಆ ದೇಶದಲ್ಲಿ. ಇದರಿಂದ ನಾವು ಕಾರ್ಗಿಲ್ ದಿವಸವನ್ನು ನಮಗೊಂದು ಸಂತೋಷದಿಂದ ಇವಾಗ ಭಾರತದ ಸೈನಿಕರ ಸಂತೋಷ ಏನಪ್ಪಾ ಅಂದ್ರೆ ಒಂದು ನೂರ ನಲವತ್ನಾಲ್ಕು ಕೋಟಿ ಜನ ಸಂಖ್ಯೆ ಇರುವಂತ ನಮ್ಮ ದೇಶಕ್ಕೆ ಇದೊಂದು ಹೆಮ್ಮೆ ವಿಷಯ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಒಬ್ಬ ಸೈನಿಕನು ತನ್ನ ಮ- ತನ್ನ ಮ- ಪರಿವಾರವನ್ನು ಬಿಟ್ಟು ಈ ಟ್ವೆಂಟಿ ಫೋರ್ ಇಂಟು ಸೆವೆನ್ ತನ್ನ ದೇಶದ ಗಡ್ಡಿ ಭಾಗವನ್ನು ಕಾಯ್ತಿರ್ತಾನೆ. ಯಾವ ವಿಷ- ಯಾವ ವಿಷಯಕ್ಕಾಗಿ ಕಾಯ್ತಾನೆ? ಈ ನಮ್ಮ ಬ- ನೂರ ನಲವತ್ನಾಲ್ಕು ಕೋಟಿ ಜನಸಂಖ್ಯೆಯನ್ನು ಹೊಂದಿರುವಂತಹ ನಮ್ಮ ಈ ನಮ್ಮ ಭವ್ಯ ಭಾರತವು ಕ- ನಮಗೆ ಆ- ಆಶ್ರಯಿಸುತ್ತದೆ. ಈ ನೂರ ನಲವತ್ನಾಲ್ಕು ಕೋಟಿ ಜನರನ್ನು ನಮ್ಮನ್ನು ಆಶ್ರಯಿಸುವಂತಹ ಈ ನಮ್ಮ ಭಾರತಾಂಬೆಯನ್ನು ನಾವು ಕಾಪಾಡಿಕೊಳ್ಳೋಸ್ಕೋಸ್ಕರ ನಮ್ಮ ಪ್ರಾಣವನ್ನು ತೆಗೆದಿಟ್ಟಾದ್ರೂ ಅವ್ರು ನಮ್ಮ ಭಾರತಾಂಬೆಯನ್ನು ನಾವು ಕಾಪಾಡಿಕೊಳ್ಳಬೇಕಂತ ನಮ್ಮ ನಮ್ಮ ಅನಿಸಿಕೆ ಸರ್. ನಮ್ಮ ಉದ್ದೇಶ, ನಮ್ಮ ಗುರಿ ಅದು. ನಾ ಯಾಕಂದ್ರೆ ನಮ್ಮ ಈ ಇವಾಗ ಭರ್ತಿ ಮಾಡಿ ಆರ್ಮಿಲಿ ಭರ್ತಿ ಮಾಡೋದ್ರಿಂದ ನಮ್ಮ ದೇಶ ಕಾಯಕವಾಗಿ ಸರ್. ದೇಶ ನೋಡಿ, ಇವಾಗ ಒಬ್ಬ ಸೈನಿಕನ ಪರಿಸ್ಥಿತಿ ಹೆಂಗಿರ್ತಂದ್ರೆ ಅವನು ತನ್ನ ಪರಿವಾರವನ್ನು ಬಿಟ್ಟು, ಗಾ- ಊರನ್ನು ಬಿಟ್ಟು, ತಾಲೂಕನ್ನು ಬಿಟ್ಟು, ಜಿಲ್ಲೆಯನ್ನು ಬಿಟ್ಟು, ನೆಂಟರಿಷ್ಟನ್ನು ಬಿಟ್ಟು, ಕುಟುಂಬವನ್ನು ತೊರೆದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಈ ದಟ್ಟವಾದ ಹಿಮ ಪ್ರದೇಶಗಳಲ್ಲಿ ತನ್ನ ಜೀವನವನ್ನು ಪಣ ಇಟ್ಟು ತನ್ನ ಭಾರತಾಂಬೆಯನ್ನು ಕಾಪಾಡ್ಕೊಂತ ಸರ್.
ಇದರಿಂದ ನಾವು ನಾನು ಹೇಳಕ್ಕೆ ಇಷ್ಟಪಡ್ತೇನೆ ಅಂದ್ರೆ, ಒಂದು ಇದ್ದ ಗಾಂಧಿ ಗಾಂಧಿ ಒಂದು ಮಾತು ಹೇಳಿದ್ರು, ದೇಶ ತಿರುಗು ಇಲ್ಲಾಂದ್ರೆ ಕೋಶ ಓದು. ನಾವು ಅಟ್ಲೀಸ್ಟ್ ನಾವು ನಾವು ಓದಿರೋದಂದ್ರೆ ಹತ್ತನೇ ಕ್ಲಾಸೇ, ಆದ್ರೆ ನಾವು ದೇಶ ತಿರುಗಿದ್ವಿ. ದೇಶದಲ್ಲಿರುವಂಥ ಕಲ್ಚರ್ ಏನು, ಅಲ್ಲಿರುವಂಥ ಯಾವ್ಯಾವ ಜನಗಳು ಯಾವ ಥರ ಇರ್ತಾರೆ ಅನ್ನೋ ನಾವೊಂದು ಪ್ರಾಕ್ಟಿಕಲ್ ಆಗಿ ನೋಡ್ಕೊಂಡು ಬಂದಿರ್ತೀವಿ ಸರ್ ಈ ವಿಷಯವನ್ನು. ಸೈನಿಕ ಪ್ರತಿಯೊಬ್ಬ ಸೈನಿಕನು ಸಹ ಒಂದು ಹೆಮ್ಮೆಯ ಇವತ್ತಿನ ದಿವಸ ಹೀರೋ ಅನ್ಬೇಕು. ನಿಜವಾದ ಜೀ- ಜೀವನದಲ್ಲಿ ನಿಜವಾದ ಹೀರೋಗಳಂದ್ರೆ ಸೈನಿಕರೇ ಸರ್. ಯಾಕಂದ್ರೆ ನಾವು ನಮ್ಮ ನಮ್ಮನ್ನು ಕಾ- ನಾವು ಕಾಪಾಡ್ಕೊಂತಿರೋದಂದ್ರೆ, ನಮ್ಮನ್ನ ದೇಶವನ್ನು ಕಾಪಾಡ್ತಿರೋದಂದ್ರೆ ಸೈನಿಕರೇ ಕಾಪಾಡ್ತಾರೆ. ಬಾಕಿ ಇವಾಗ ಫಾರ್ ಎಕ್ಸಾಂಪಲ್ ನೋಡಿ, ನಮ್ಮ ಪಬ್ಲಿಕ್ ನಮ್ಮ ಸೈನಿಕರಿಗೆ ಅಂದ್ರೆ ಅಷ್ಟೊಂದು ಯಾರು ಗೌರವ ಕೊಡ್ತಾ ಇಲ್ಲ. ಯಾಕಂದ್ರೆ ನಿಜವಾದ ಸೈನಿಕರೇ ಹೀರೋಗಳು ನಾವೇ, ಸೈನಿಕರೇ ನಿಜವಾದ ಹೀರೋಗಳು. ನೋಡಿ, ದೇಶದ ರೈತ ಅವರ ಸೈನಿಕ ಒಬ್ಬ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ ನಾವು. ರೈತನಿಲ್ಲದ ದೇಶವಿಲ್ಲ, ಸೈನಿಕನಿಲ್ಲದ ದೇಶವಿಲ್ಲ. ರೈತ ನೂರ ನಲವತ್ನಾಲ್ಕು ಕೋಟಿ ಜನಸಂಖ್ಯೆಗೆ ಅನ್ನವನ್ನು ನೀಡ್ತಾನೆ. ಆದ್ರೆ ಸೈನಿಕನು ಸಹ ನೂರ ನಲವತ್ನಾಲ್ಕು ಕೋಟಿ ಜನಸಂಖ್ಯೆ ನೆಮ್ಮದಿಯಿಂದ ರಾತ್ರಿ ನಿದ್ದೆ- ನಿದ್ದೆ ಮಾಡುವಂತ ಒಂದು ಅವಕಾಶ ಕೊಡ್ತಾನೆ. ನೆಮ್ಮದಿಯಿಂದ ನಿದ್ದೆ ಮಾಡ್ಬೇಕಂದ್ರೆ ಅವನು ಆರೋಗ್ಯ ಇರುವಂತ ಆರೋಗ್ಯದಾಗ ಇರ್ತಾನೆ ಸರ್. ಆ ಇರುವಂತ ಸೈನಿಕನು ಆ ತರ ತನ್ನ ಡ್ಯೂಟಿಯನ್ನು ಮಾಡ್ತಾನೆ ಸರ್. ಇದರಿಂದ ಒಂದು ಹೇಳ್ಬೇಕಂದ್ರೆ ನನಗೆ ಬಹಳ ಹೆಮ್ಮೆ ಆಗುತ್ತೆ. ಸೈನಿಕರಂದ್ರೆ ಬಹಳ ನನಗೆ ಇಷ್ಟ. ನಾನು ಇವಾಗ ಇವಾಗಾದ್ರೂ ಸಹ ಮೊನ್ನೆ ಆಪರೇಷನ್ ಸಿಂಧೂರ ನಡೀತು. ಆಪರೇಷನ್ ಸಿಂಧೂರದಿಂದಲೇ ಸಹ ನಮ್ಮ ವಿಜಯ ವಿಜಯವನ್ನು ಪಡ್ಕೊಂಡಿವಿ ನಾವು. ನೋಡಿ, ಅಲ್ಲಿ ಅಮಾಯಕವಾದಂತ ಇಪ್ಪತ್ತಾರು ಜನಗಳನ್ನು ಬಲಿ ತಗೊಂಡಂತ ಉಗ್ರವಾದಿಗಳು ಅವರು ಯಾವ ಉದ್ದೇಶಕ್ಕಾಗಿ ಮಾಡಿದ್ರು? ಯಾವ ನೋಡಿ, ಯಾವ ಉದ್ದೇಶದೇನಿತ್ತು? ಅಮಾಯಕ ಪಬ್ಲಿಕ್ ಜನಗಳನ್ನು ಅಲ್ಲಿ ಕೊಲೆ ಮಾಡಿದ್ರು. ಅಲ್ಲಿ ಇಪ್ಪತ್ತಾರು ಮಹಿಳೆಯರ ಸಿಂಧೂರವನ್ನು ಅಳಿಸಿದಂತಹ ಉಗ್ರವಾದಿಗಳಿಗೆ ನಾವು ಸರಿ ಉತ್ತರವನ್ನು ನಮ್ಮ ಗಾ- ಭಾರತ ಗೌರ್- ಸರ್ಕಾರ ಕೊಟ್ಟಿದೆ. ಅಲ್ಲ, ಸೈನಿಕರು ನಾವು ಕೊಡ್ತೀವಿ. ನಾವು ಇವಾಗಲಾದ್ರೂ ನಾವು ರಿಟೈರ್ಡ್ ಆಗಿ ಬಂದೀವಿ ಅಂದ್ರೆ ನಮ್ಮ ಘನ ಸರ್ಕಾರ, ಬ- ಕೇಂದ್ರ ಸರ್ಕಾರ ನಮ್ಮನ್ನು ಈಗಲೂ ಕರ ಸಹ ನಾವು ಯುದ್ಧಕ್ಕೆ ಹೋಗಲು ಸಹ ರೆಡಿಯಾಗಿರ್ತೀವಿ. ಭಾರತಾಂಬೆಯ ಸೇವೆ ಮಾಡಲು ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ಸಿದ್ಧವಾಗಿ ಇರ್ತೇವೆ ಅಂತ ಹೇಳ್ತಾ ನಾನು ಜೈ ಹಿಂದ್, ಜೈ ಜವಾನ್, ಜೈ ಕಿಸಾನ್.